Praise the Lord. Greetings to you all in the name of our Lord and Savior Jesus Christ. Today's Bible verse, the book of Isaiah, chapter 52, verse 2. Shake yourself free, Jerusalem, rise from the dust and sit on your throne. ಯೆಶಾಯನ ಪ್ರವಾದನೆಯ ಗ್ರಂಥ 52ನೇ ಅಧ್ಯಾಯ 2ನೇ ವಚನ. ಯೆರೂಸಲೇಮೇ, ಧೂಳನ್ನು ಝಾಡಿಸಿಕೋ, ಎದ್ದು ಆಸನದ ಮೇಲೆ ಕೂಡು. ಇವತ್ತು ದೇವರು ನಮಗೆ ಧೈರ್ಯದ ಮಾತನ್ನು ಹೇಳ್ತಾ ಇದ್ದಾರೆ. ಯೆರೂಸಲೇಮೇ ಎಂಬುದಾಗಿ ಕರೆಯುತ್ತಾ ತನ್ನ ಪ್ರಿಯ ಜನರಿಗೆ ಇಲ್ಲಿ ದೇವರು ಹೇಳುತ್ತಾ ಇರುವಂಥ ಮಾತು, ಎದ್ದು ಆಸನದ ಮೇಲೆ ಕೂಡು ಎಂಬುದಾಗಿ. ಇಂಗ್ಲಿಷ್ನಲ್ಲಿ ನಾವು ನೋಡ್ತೇವೆ, ಸಿಟ್ ಆನ್ your throne ಎಂಬುದಾಗಿ, ನಿನ್ನ ಸಿಂಹಾಸನದ ಮೇಲೆ ಕೂಡು ಎಂಬುದಾಗಿ. ಹೌದು, ನಮ್ಮ ದೇವರು ನಮಗಾಗಿ ಒಂದು ಆಸನವನ್ನ ಸಿದ್ಧಪಡಿಸಿದ್ದಾರೆ. ಅದಕ್ಕಿಂತಲೂ ಮೊದಲು ಏನನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ಧೂಳನ್ನು ಜಾಡಿಸಿಕೋ ಎಂಬುದಾಗಿ. ಹೌದು, ನಮ್ಮಲ್ಲಿ ಧೂಳು ಅನ್ನುವಂತಹ ಯಾವುದೋ ಒಂದು ವಸ್ತು ಇದೆ, ಯಾವುದೋ ಒಂದು ಗುಣ ಇದೆ. ಅದನ್ನು ನಾವು ಬಿಟ್ಟು ಬಿಡಬೇಕು, ಅದನ್ನು ನಾವು ಜಾಡಿಸಿಕೊಳ್ಳಬೇಕೆಂಬುದಾಗಿ ದೇವರು ಇವತ್ತು ನಮಗೆ ಬುದ್ಧಿವಾದವನ್ನು ಹೇಳ್ತಾ ಇದ್ದಾರೆ. ಪ್ರಿಯರೇ, ನಾವು ಆ ಧೂಳನ್ನು ಜಾಡಿಸಿಕೊಳ್ಳಬೇಕಾದ್ರೆ ನಮ್ಮನ್ನು ನಾವೇ ಇದನ್ನು ಜಾಡಿಸಿಕೊಳ್ಳಬೇಕು. ಮತ್ತು ಎದ್ದು ಆಸನದ ಮೇಲೆ ಕೂಡಬೇಕಾದ್ರೆ ನಾವಾಗಿಯೇ ಎದ್ದು ಆ ಆಸನದ ಮೇಲೆ ಕೂತುಕೊಳ್ಳಬೇಕು. ದೇವರು ನಮಗೆ ಅಪ್ಪಣೆ ಮಾಡಿದ್ದಾರೆ, ಧೂಳನ್ನು ಜಾಡಿಸಿಕೊ ಎಂಬುದಾಗಿ, ಆಸನದ ಮೇಲೆ ಕೂಡು ಎಂಬುದಾಗಿ. ಈಗ ನಾವು ಮಾಡಬೇಕಾದ ಕಾರ್ಯ ನಾವಾಗಿ ನಾವೇ ಇದನ್ನು ಮಾಡಬೇಕಾಗಿದೆ. ನಾವಾಗಿ ನಾವೇ ನಮ್ಮ ಧೂಳನ್ನು ಜಾಡಿಸಿಕೊಳ್ಳಬೇಕಾಗಿದೆ. ನಾವಾಗಿ ನಾವೇ ನಮ್ಮಲ್ಲಿರುವ ದುರ್ಗುಣಗಳನ್ನು ಬಿಟ್ಟು ಬಿಡಬೇಕಾಗಿದೆ. ಆಗ ಕರ್ತನು ನಮಗಾಗಿ ಸಿದ್ಧ ಮಾಡಿರ್ತಕ್ಕಂಥ ಸಿಂಹಾಸನ ನಮಗೆ ದೊರೆಯುತ್ತದೆ. ಆ ಸಿಂಹಾಸನದ ಮೇಲೆ ಕೂತುಕೊಳ್ಳುವಂತೆ ದೇವರು ನಮಗೆ ಸಹಾಯ ಮಾಡುತ್ತಾರೆ. ಪ್ರಿಯರೇ, ನೀನು ಎದ್ದು ಪ್ರಕಾಶಿಸಬೇಕಾದರೆ ನಿನ್ನಲ್ಲಿರುವ ಧೂಳನ್ನ ಜಾಡಿಸಿಕೊಂಡು ಎದ್ದೇಳಬೇಕು. ಪ್ರಿಯರೇ, ಈ ಸಮಯ ಈಗ ಬಂದಿದೆ. ದೇವರು ಈಗ ನಿನಗೆ ಹೇಳ್ತಾ ಇದ್ದಾರೆ, ಎದ್ದು ಧೂಳನ್ನು ಜಾಡಿಸಿಕೋ, ಆಸನದ ಮೇಲೆ ಕೂಡು ಎಂಬುದಾಗಿ. ಒಂದು ವೇಳೆ ನಿನ್ನಲ್ಲಿ ಅಧೈರ್ಯ ಇರುವುದಾದರೆ, ನಿನ್ನಲ್ಲಿ ಅಪನಂಬಿಕೆ ಅನ್ನುವಂಥ ಧೂಳು ಇರುವುದಾದರೆ, ನಿನ್ನಲ್ಲಿ ಗುಣಗುಟ್ಟುವಿಕೆ ಅನ್ನುವಂಥ ಧೂಳು ಇರುವುದಾದರೆ ಅದನ್ನು ಬಿಟ್ಟು ಎದ್ದೇಳು, ಅದನ್ನು ಜಾಡಿಸಿ ಬಿಡು. ಕರ್ತನು ಇವತ್ತು ನಿನಗೆ ಹೇಳ್ತಾ ಇದ್ದಾರೆ, ನೀನು ಧೂಳನ್ನು ಜಾಡಿಸಿಕೋ ಎಂಬುದಾಗಿ. ಆ ಧೂಳು ನಿನಗೆ ಸಂಬಂಧಪಟ್ಟದಲ್ಲ, ಆ ಧೂಳು ದೇವರಿಗೂ ಕೂಡ ಸಂಬಂಧಪಟ್ಟದಿಲ್ಲ. ಒಂದು ವೇಳೆ ಆ ಧೂಳು ಎನ್ನುವಂತಹ ವಸ್ತು ನಿನ್ನಲ್ಲಿರುವುದಾದರೆ ಅದನ್ನು ಬಿಟ್ಟು ಬಿಟ್ಟು ಹಿಂದೆ ಅದನ್ನು ಜಾಡಿಸಿ ಬಿಟ್ಟು ಎದ್ದು ಆಸನದ ಮೇಲೆ ಕೂಡು. ಒಬ್ಬ ವ್ಯಕ್ತಿಯ ಹತ್ತಿರ ಒಂದು ಕುದುರೆ ಇರುತ್ತದೆ. ಅವನು ಆ ಕುದುರೆಯನ್ನು ಬಹಳವಾಗಿ ಪ್ರೀತಿ ಮಾಡುತ್ತಾನೆ. ಆ ಕುದುರೆಯೂ ಕೂಡ ಆ ತನ್ನ ಯಜಮಾನನನ್ನ ಬಹಳವಾಗಿ ಪ್ರೀತಿ ಮಾಡುತ್ತಾ ವಿಧೇಯನಾಗಿ ಅದು ಜೀವಿಸುತ್ತಾ ಇತ್ತು. ಆದರೆ ಒಂದು ದಿವಸ ಆ ಕುದುರೆ ಒಂದು ಗುಂಡಿಯೊಳಗೆ ಬಿದ್ದು ಬಿಡುತ್ತದೆ. ಆ ಸಂದರ್ಭದಲ್ಲಿ ಅದರ ಯಜಮಾನನು ಬಹಳವಾಗಿ ಹುಡುಕುತ್ತಾನೆ. ಅಲ್ಲಿ ಇಲ್ಲಿ ಎಲ್ಲ ಕಡೆ ಹುಡುಕಿದ ಮೇಲೆ ಕೊನೆಗೆ ಒಂದು ಗುಂಡಿಯೊಳಗೆ ಅದು ಸಿಕ್ಕಿಬಿಟ್ಟಿತ್ತು. ಆಗ ಆ ಯಜಮಾನನು ಹೇಗೆ ನಾನು ಈ ಕುದುರೆಯನ್ನ ಮೇಲೆತ್ತಬೇಕು ಎಂಬುದಾಗಿ ಆಲೋಚಿಸುತ್ತಾ ಇದ್ದನು. ಆ ಸಂದರ್ಭದಲ್ಲಿ ಅವನ ಕಣ್ಣಿಗೆ ಒಂದು ಕಸದ ಗುಂಡಿ ಕಣ್ಣಿಗೆ ಬೀಳುತ್ತದೆ. ಆಗ ಅವನು ವೇಗವಾಗಿ ಹೋಗಿ ಆ ಕಸದ ಗುಂಡಿಯಲ್ಲಿರ್ತಕ್ಕಂಥ ಕಸವನ್ನ ಸ್ವಲ್ಪ ಸ್ವಲ್ಪವಾಗಿ ತಂದು ಆ ಗುಂಡಿಯೊಳಗೆ ಹಾಕುತ್ತಾ ಇರ್ತಾನೆ. ಆಗ ಆ ಕುದುರೆಗೆ ಬಹಳ ಸಿಟ್ಟು ಬರ್ತದೆ ಮತ್ತು ಬಹಳ ನೋವುಂಟಾಗುತ್ತದೆ. ಏನೆಂದರೆ, ನಾನು ನನ್ನ ಯಜಮಾನನಿಗೆ ಇಷ್ಟೊಂದು ಸಹಾಯ ಮಾಡಿದ್ದೇನೆ, ಅವನು ಹೇಳಿದ್ದೆಲ್ಲವನ್ನ ಕೇಳಿದ್ದೇನೆ, ಅವನ ಜೊತೆಗೆ ಇದ್ದಿದ್ದೇನೆ, ಆದರೆ ಈ ಸಮಯದಲ್ಲಿ ನನಗೆ ಕಷ್ಟ ಬಂದಾಗ ಈ ನನ್ನ ಯಜಮಾನನು ತಿರುಗಿ ಮತ್ತೆ ಕಸವನ್ನು ನನ್ನ ಮೇಲೆ ಬಿಸಾಕ್ತಾ ಇದ್ದಾನಲ್ಲ ಎಂಬುದಾಗಿ ಬಹಳವಾಗಿ ಆಲೋಚಿಸುತ್ತದೆ. ಆದರೆ ಅದರ ಯಜಮಾನನು ಅದೇ ರೀತಿ ಮಾಡ್ತಾ ಇದ್ದಾನೆ, ಸ್ವಲ್ಪ ಸ್ವಲ್ಪವಾಗಿ ಕಸವನ್ನು ಹಾಕುತ್ತಾ ಇದ್ದಾನೆ. ಆಗ ಆ ಕುದುರೆ ಆ ಸ್ವಲ್ಪ ಸ್ವಲ್ಪವಾಗಿ ಕಸ ತನ್ನ ಮೇಲೆ ಬೀಳುತ್ತಾ ಇದ್ದ ಹಾಗೆಲ್ಲ ಅದನ್ನು ಜಾಡಿಸಿಕೊಂಡು ಮೇಲಕ್ಕೆ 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 ಹತ್ತುತ್ತದೆ ಪ್ರಿಯರೇ. ಕೊನೆಗೆ ಅದು ನೆಗೆದು ಹೊರಬರುತ್ತದೆ. ಅದರ ಯಜಮಾನನು ಮತ್ತು ಕುದುರೆ ಇಬ್ಬರೂ ಸಂತೋಷವಾಗಿ ಅಪ್ಪಿಕೊಳ್ಳುತ್ತಾರೆ. ಹೌದು ನನ್ನ ಪ್ರಿಯ ದೇವಜನರೇ, ಇವತ್ತು ನಿನ್ನ ಜೀವಿತದಲ್ಲಿಯೂ ಕೂಡ ಈ ಕಸದ ಹಾಗೆ ಅನೇಕ ನಿಂದೆಗಳು, ಅನೇಕ ಶ್ರಮಗಳು, ಅನೇಕ ಸಂಕಟಗಳು, ಅನೇಕ ರೋಗಗಳು ನಿನ್ನ ಮೇಲೆ ಬೀಳುತ್ತಾ ಇರಬಹುದು. ನೀನು ಕಷ್ಟದ ಹಾದಿಯಲ್ಲಿ ನಡೆಯುತ್ತಾ ಇರಬಹುದು, ನೀನು ಕಣ್ಣೀರಿನ ಹಾದಿಯಲ್ಲಿ ನಡೆಯುತ್ತಾ ಇರಬಹುದು. ಇದರಿಂದ ನೀನು ಆಲೋಚಿಸುತ್ತಾ ಇರಬಹುದು, ಕರ್ತನು ನನ್ನ ಜೀವಿತದಲ್ಲಿ ಯಾಕೆ ಇದಕ್ಕೆಲ್ಲ ಅನುಮತಿ ಮಾಡ್ತಾ ಇದ್ದಾರೆ ಎಂಬುದಾಗಿ, ಕರ್ತನು ಇದೆಲ್ಲವನ್ನು ಯಾಕೆ ನನಗೆ ಅನುಭವಿಸಲಿಕ್ಕೆ ಬಿಡ್ತಾ ಇದ್ದಾರೆ ಎಂಬುದಾಗಿ ನೀನು ಅಂದುಕೊಳ್ಳುತ್ತಾ ಇರಬಹುದು. ಆದರೆ ನನ್ನ ಪ್ರಿಯ ದೇವಜನರೇ, ನೀವು ಚಿಂತೆ ಮಾಡಬೇಡಿರಿ, ನೀವು ಕಳವಳ ಪಡಬೇಡಿರಿ. ಕರ್ತನು ನಿನ್ನ ಜೀವಿತದಲ್ಲಿ ಯಾವುದನ್ನು ಅನುಮತಿಸಿದರೂ ಕೂಡ ಅದೆಲ್ಲವೂ ನಿನ್ನ ಒಳ್ಳೆಯದಕ್ಕಾಗಿಯೇ. ನೀನು ಕರ್ತನ ನಿಮಿತ್ತವಾಗಿ ನಿಂದೆಯನ್ನು ಅನುಭವಿಸ್ತಾ ಇರುವುದಾದರೆ, ಜನರು ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸ್ತಾ ಇರುವುದಾದರೆ ನೀವು ಉಲ್ಲಾಸ ಪಡಿರಿ. ನಿಮಗೆ ಪರಲೋಕದಲ್ಲಿ ಬಹಳ ಫಲ ಸಿಕ್ಕುವುದು. ನಿಮಗಾಗಿ ದೇವರು ಸಿಂಹಾಸನವನ್ನು ಸಿದ್ಧಪಡಿಸ್ತಾ ಇದ್ದಾರೆ, ನಿಮಗಾಗಿ ದೇವರು ಬಿಡಾರವನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಈ ನಿನ್ನ ಜೀವನದಲ್ಲಿ ನಿಂದೆಗಳು, ಹೋರಾಟಗಳು ಇರುವುದಾದರೂ ಕೂಡ ನೀನು ಅಧೈರ್ಯ ಪಡಬೇಡ. ಯಾಕೆಂದರೆ ದೇವರು ನಿನಗೆ ಧೈರ್ಯದ ಆತ್ಮವನ್ನು ಕೊಟ್ಟಿದ್ದಾರೆ. ನೀನು ಅಪನಂಬಿಕೆಯಲ್ಲಿ ಬಿದ್ದು ಹೋಗಬೇಡ, ದೇವರು ನಿನಗೆ ನಂಬಿಕೆಯ ವರವನ್ನು ಕೊಡುತ್ತೇನೆಂಬುದಾಗಿ ಆಶ್ವಾಸನೆಯನ್ನು ನೀಡ್ತಾ ಇದ್ದಾರೆ. ದೇವರು ಹೇಳಿದ್ದಾರೆ, ಈ ಲೋಕದಲ್ಲಿ ನಿನಗೆ ಸಂಕಟಗಳುಂಟು, ಧೈರ್ಯವಾಗಿರ್ರಿ, ಯಾಕೆಂದ್ರೆ ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ. ಹೌದು, ಈ ಲೋಕವನ್ನು ಜಯಿಸಿರ್ತಕ್ಕಂಥ ದೇವರು ನಿನ್ನೊಂದಿಗಿರುವಾಗ ನೀನು ಅಧೈರ್ಯ ಪಡಬೇಡ. ಈ ಲೋಕದ ಎಲ್ಲ ದುಷ್ಟ ಜಂತುಗಳ ಮೇಲೆ ದೇವರು ನಿನಗೆ ಅಧಿಕಾರವನ್ನು ಕೊಟ್ಟಿರುವಾಗ ನೀನು ಯಾಕೆ ಅವುಗಳನ್ನು ಕಂಡು ಭಯ ಪಡುತ್ತಿ? ನಿನ್ನಲ್ಲಿ ಯಾಕೆ ಅಧೈರ್ಯಕ್ಕೆ ಸ್ಥಳವನ್ನು ಕೊಡುತ್ತಿ? ಅದೆಲ್ಲವನ್ನ ಝಾಡಿಸಿ ಬಿಟ್ಟು ಹಿಂದೆ ನೀನು ಮೇಲೆದ್ದು ಕರ್ತನ ಸನ್ನಿಧಿಯಲ್ಲಿ ಸಿಂಹಾಸನದ ಮೇಲೆ ಕೂತುಕೋ. ದೇವರು ನಿನಗೆ ಕೊಡುವಂತಹ ಬಲವನ್ನು ಹೊಂದಿಕೋ. ದೇವರು ನಿನಗಾಗಿ ಸ್ಥಳವನ್ನು ಸಿದ್ಧಪಡಿಸಿದ್ದಾರೆ. ಭಯಪಡಬೇಡ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ಜೀವ ಸ್ವರೂಪನಾದ ಯೇಸು ಕ್ರಿಸ್ತನೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ನೀವು ಉತ್ತಮವಾದ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡಿದ್ದೀರಿ ದೇವ, ಆದುದರಿಂದ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಧೂಳನ್ನು ಝಾಡಿಸಿಕೋ, ಎದ್ದು ನಿನ್ನ ಆಸನದ ಮೇಲೆ ಕೂಡು ಎನ್ನುವಂತಹ ಧೈರ್ಯದ ಮಾತನ್ನು ನಮಗೆ ಅನುಗ್ರಹಿಸಿದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಅಪ್ಪ ಕರ್ತನೆ, ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ನಾವೆಲ್ಲರೂ ಕರ್ತನೆ ನಿನ್ನಲ್ಲಿ ಬಲವನ್ನು ಹೊಂದಿಕೊಳ್ಳಲಿಕ್ಕೆ ಸಹಾಯ ಮಾಡಪ್ಪ. ನಿನ್ನ ಪ್ರಸನ್ನತೆಯನ್ನು ನಾವು ಅನುಭವಿಸಲಿಕ್ಕೆ ಸಹಾಯ ಮಾಡು ಕರ್ತನೆ. ಅಪ್ಪ, ನಿನ್ನ ಶಕ್ತಿಯಿಂದ ನಮ್ಮನ್ನು ತುಂಬಿಸು ದೇವ. ನಿನ್ನ ಅಭಿಷೇಕದಿಂದ ನಮ್ಮನ್ನು ಆಶೀರ್ವಾದ ಮಾಡು ಕರ್ತನೆ. ಅಪ್ಪ, ಪರಿಶುದ್ಧನಾದ ದೇವರೇ, ಎಲ್ಲ ಮಹಿಮೆ ನಿಮಗೆ ಮಾತ್ರ ಸಲ್ಲಿಸುತ್ತೇವೆ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಅನೇಕರು ದೇವರೇ ತಮ್ಮ ಜೀವಿತದಲ್ಲಿ ಈ ಧೂಳು ಅಂತಕ್ಕಂಥ ಅಪನಂಬಿಕೆಗೆ, ಧೂಳು ಅಂತಕ್ಕಂಥ ಅಧೈರ್ಯಕ್ಕೆ, ಈ ಧೂಳು ಅಂತಕ್ಕಂಥ ಗುಣುಗುಟ್ಟುವಿಕೆಗೆ ಒಳಗಾಗಿದ್ದಾರೆ ಸ್ವಾಮಿ. ಇದೆಲ್ಲವನ್ನ ಜಾಡಿಸಿ ಬಿಟ್ಟು ದೇವರೇ ಧೈರ್ಯದಿಂದ ಮುಂದೆ ಬರಲಿಕ್ಕಾಗುವಂತೆ ಇವರಿಗೆ ಕೃಪೆ ಮಾಡು ಸ್ವಾಮಿ. ಇವರು ತಮ್ಮ ಜೀವಿತದಲ್ಲಿ ನಿಂದೆಗಳು, ಅಪಮಾನಗಳು, ಹೋರಾಟಗಳು, ಶ್ರಮೆಗಳನ್ನು ಅನುಭವಿಸ್ತಾ ಇದ್ದಾರೆ ಕರ್ತನೆ. ಇವರಿಗಾಗಿ ನಿನ್ನ ಕಣ್ಣನ್ನು ತೆರೆ ಸ್ವಾಮಿ. ಇವರ ಕಡೆ ಒಂದು ದೃಷ್ಟಿಯನ್ನು ಹರಿಸು ಸ್ವಾಮಿ. ಇವರಿಗೆ ಈ ಎಲ್ಲ ಕಷ್ಟಗಳಿಂದ ಬಿಡುಗಡೆಗೊಳಿಸಿ ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.